ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಇವತ್ತು ನಾವು ಎಲ್ಲಿ ಹೊಂಟೀವಿ ಅಂದ್ರೆ ಗುಡ್ಚಲ್ ಮಲ್ಕಿ ತನ ಬಂದೀವಿ ರೀ. ನೋಡ್ರಿ ಇಲ್ಲಿ ನಿಮ್ಗೆ ಗುಡ್ಚಲ್ ಮಲ್ಕಿ ತೋರಿಸ್ಬೇಕಂತ ಬಂದಿದ್ದೀವಿ. ಮತ್ತು ಗುಡ್ಚಲ್ ಮಲ್ಕಿದಾಗ ಏನೈತಿ ಅಂದ್ರೆ ಫುಲ್ ನೀರು ಬಂದೈತ್ರಿ, ಬಿಡವಲ್ರಿ ಪೊಲೀಸರು ಎಲ್ಲ. ಮತ್ತೀಗ ಇಲ್ಲಿಂದ ಎಲ್ಲಿ ಹೊಂಟೀವಿ ಅಂದ್ರೆ ಫಾಲ್ಸ್ ಹೊಂಟೀವಿ. ಯಾಕಂದ್ರೆ ಗುಡ್ಚಲ್ ಮಲ್ಕಿ ಇಲ್ಲಾಂದ್ರೆ ನಿಮ್ಗೆ ಫಾಲ್ಸರ್ ತೋರಿಸ್ಬೇಕಲ್ಲ. ಫಾಲ್ಸ್ ಆಲ್ಮೋಸ್ಟ್ ನೀವು ನೋಡಿದಿರಿ, ಬಟ್ ಬೇರೆ ಕಡೆಯಿಂದ ವ್ಯೂ ತೋರಿಸ್ತೇನೆ ರೀ ಫಾಲ್ಸ್ದು ನಿಮ್ಗೆ. ಎಲ್ಲಿಂದ ತೋರಿಸ್ತಾನಂದ್ರೆ ನೀವು ನೋಡ್ರಿ ಈಗ ವಿಡಿಯೋದಾಗ. ನಿಮ್ಮ ಚಾನಲ್ಗೆ ಏನು ಮಾಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಫಾಲ್ಸ್ ನಿಮ್ಗೆ ಬೇರೆ ಕಡೆಯಿಂದ ತೋರಿಸ್ತೇನೆ ಈಗ, ಅಲ್ಲಿಂದ ಫಾಲ್ಸ್ ನೋಡ್ರಿ. ನಡ್ರಿ ಹೋಗೋಣ. ನೋಡ್ರಿ ನಾವು ಬಂದೀವಿ ಗುಡ್ಚಲ್ ಮಲ್ಕಿದ ಬ್ರಿಡ್ಜ್ ರೀ ಇದು. ನೋಡ್ಬೋದು ಗುಡ್ಚಲ್ ಮಲ್ಕಿದ ಬ್ರಿಡ್ಜ್. ಇಲ್ಲಿ ಮಠ ಬಂದು ವೇಸ್ಟ್ ಆಯ್ತು, ಯಾಕಂದ್ರೆ ಇಲ್ಲಿ ಬೀಳತಿಲ್ಲ, ನೀರು ಹೆವಿ ಬಂದೈತಿ. ಅದ್ರ ಸಂಬಂಧ ನೋಡ್ಬೋದು. ಫುಲ್ ನೀರು ಬಂದೈತಿ. ನಡ್ರಿ ನಿಮ್ಗೆ ಈಗ ಫಾಲ್ಸ್ ವ್ಯೂ ತೋರಿಸ್ತಾನೆ ಮತ್ತೊಮ್ಮೆ. ನೋಡ್ರಿ ನಾವು ಬಂದಿದ್ದೀವಿ ಫಾಲ್ಸ್ದ ಹೊಸ ಬ್ರಿಡ್ಜ್ ಇದು. ಹೊಸ ಬ್ರಿಡ್ಜ್ ಮ್ಯಾಗಿಂದ ವ್ಯೂ ಹೆಂಗೈತಿ ಮತ್ತು ಈಚೆ ಕಡೆಯಿಂದ ಹೋಗೋದು ಐತಿ ಹಾದಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನಡ್ರಿ. ನೋಡ್ರಿ ಇದು ಫಾಲ್ಸ್ ಹೊಸ ಬ್ರಿಡ್ಜ್ ಮ್ಯಾಗಿಂದ ವ್ಯೂ ನೋಡ್ಬೋದು. ಎಷ್ಟು ವಿಶಾಲವಾಗಿ ನೀರು ಬಂದೈತಿ, ಫುಲ್ ಏಕದಮ್ ನೀರು ಹರಿಯತೈತ್ರಿ. ನೋಡ್ಬೋದು ನೀವು ಯಾವ ಟೈಪ್ ನೀರು ಒತ್ತತೈತ್ರಿ ಮುಂದೆ ಫಾಲ್ಸ್ದಾಗ. ಇದು ಆಲ್ಮೋಸ್ಟ್ ನಿನ್ನೆ ಕಡಿಮೆ ಆಗೈತ್ರಿ, ಮತ್ತು ಇವತ್ತು ಹ್ಯೂಜ್ ಜಾಸ್ತಿ ಆಗೈತ್ರಿ. ನೋಡ್ಬೋದು ಮುಂದಿಂದು ವ್ಯೂ ತೋರಿಸ್ತೇನೆ ರೀ ನಿಮ್ಗೆ. ಈ ಬ್ರಿಡ್ಜ್ ಮ್ಯಾಗಿಂದ ನೀವು ಹೋಗಿ ಹೊಸ ದೃಶ್ಯ ನೋಡ್ಬೋದು ರೀ. ಯಾಕಂದ್ರೆ ಇಲ್ಲಿಂದ ಇಷ್ಟು ಚಂದ ಚೆನ್ನಾಗಿ ಕಾಣ್ತೈತ್ರಿ ಅಂದ್ರೆ ನೀವು ನೋಡ್ಬೇಕ್ರಿ. ನೋಡ್ರಿ ನಡ್ರಿ ಹೋಗುನು, ತೋರಿಸ್ತೇನೆ ನಿಮ್ಗೆ ಈಗ. ನೋಡ್ರಿ ನಾನು ನಿತ್ತ ವಿಡಿಯೋ ಮಾಡ್ಕೊನಿ ಇಲ್ಲಿ ನೋಡ್ಬೋದು ನೀವು. ಅಲ್ಲಿ ಮುಂದೆ ಈಗ ಹೋಗಿ ನಿಮ್ಗೆ ತೋರಿಸ್ತೇನೆ ರೀ. ನಡ್ರಿ ಅಲ್ಲಿ ಮುಂದೆ ಹೋಗೋನು, ಹೊಸ ದೃಶ್ಯ ಹೆಂಗೈತಿ ಹೆಂಗಿಲ್ಲ ತೋರಿಸ್ತೇನೆ ನಿಮ್ಗೆ, ನಡೀರಿ. ಮತ್ತು ಇದು ಹೊಸ ಬ್ರಿಡ್ಜ್ ನೋಡ್ಬೋದು ರೀ ನೀವು, ಯಾವ ಟೈಪ್ ಟೂರಿಸ್ಟ್ ನಿಂತಿದ್ದಾರೆ ಇಲ್ಲಿ ಹೊಸ ಬ್ರಿಡ್ಜ್ ಮ್ಯಾಗ ನೋಡ್ಲಿಕ್ಕೆ. ಮತ್ತು ನೋಡ್ಬೋದು ನೀವು ಎಲ್ಲರೂ ಫುಲ್ ಅಂಗಡಿಗಳು ಇಲ್ಲೇ ಬಂದಾವ್ರಿ. ಮತ್ತು ಯಾಕಂದ್ರೆ ಟೂರಿಸ್ಟ್ ಅಷ್ಟು ಜಾಸ್ತಿ ಆಗ್ಯಾವ್ರಿ. ನೀರು ಬಂದೈತಿ ಅಂದ್ರೆ ಫಾಲ್ಸ್ದಾಗ ಹ್ಯೂಜ್ ಮಂದಿ ಬರ್ತಾರೆ ಇಲ್ಲಿ. ನೋಡ್ಬೋದು ನೀವು ಟ್ರಾಫಿಕ್ಕು ಯಾವ ಟೈಪ್ ಟ್ರಾಫಿಕ್ ಆಗೈತಿ ನೋಡ್ಬೋದು.
ಭಾಳ ಜನಗ ಇದು ಎಲ್ಲ ಅನುಕೂಲ ಆಗೈತ್ರಿ. ಯಾಕಂದ್ರೆ ಇಲ್ಲಿಂದ ಗೋಕಾಕ್ ಹೋಗುವ ಮತ್ತು ದುಬ್ದಾಳ, ಘಟಪ್ರಭಾ, ಮಲಪ್ರಭಾ ನದಿ ಎಲ್ಲ ಹೋಗುವ ಹಾದಿ ಇಲ್ಲಿಂದ ಸನೇಕ ಆಗ್ತೈತ್ರಿ. ಅದಕ್ಕೆ ಏನೈತ್ರಲ್ಲ, ಇದು ಹೊಸ ಬ್ರಿಡ್ಜು ಚಾಲು ಆಗೈತ್ರಿ ಈಗ. ಇಲ್ಲಿಂದ ನೀವು ಹೊಸ ದೃಶ್ಯ ನೋಡ್ಬೋದ್ರಿ ಫಾಲ್ಸ್ದ. ಈಗ ತೋರಿಸ್ತೇನೆ ನೋಡ್ರಿ ನಿಮ್ಗೆ ನಾ ಫಾಲ್ಸ್ದ ಹೊಸ ದೃಶ್ಯ ನಿಮ್ಗೆ. ನಡ್ರಿ ಹೋಗೋನು. ಈಗ ಟರ್ನ್ ಹೊಡಿಬೇಕ್ರಿ ಈಚೆ ಕಡೆ. ಟರ್ನ್ ಹೊಡೆದ್ರೆ ಏನೈತ್ರಲ್ಲ, ಇದು ಹೊಸ ದೃಶ್ಯ ಕಾಣ್ತೈತ್ರಿ ನಿಮ್ಗೆ. ಎಲ್ಲಿಂದ ಅಂದ್ರೆ ಫಾಲ್ಸ್ದ ಹೊಸ ದೃಶ್ಯ ಕಾಣ್ತೈತ್ರಿ. ನೋಡ್ರಿ ನೀವು, ಇದು ಹೋಗ್ತಾ ಹೋಗ್ತಾನು ಈಚೆ ಕಡೆ ಏನೈತ್ರಲ್ಲ, ಫುಲ್ ಏಕ್ದಮ್ ಫಾಲ್ಸ್ ವ್ಯೂ ಕಾಣ್ತೈತ್ರಿ ನಿಮ್ಗೆ. ಏಕ್ದಮ್ ಚಲೋ ಐತ್ರಿ, ಜಬರ್ದಸ್ತ್ ಐತ್ರಿ, ಚೆನ್ನಾಗೇ ಐತ್ರಿ. ಈಗ ನೀವು ಮಾನ್ಸೂನ್ ಚಲೋ ಐತ್ರಿ, ಬರ್ರಿ ನೋಡ್ರಿ. ನೋಡ್ಬೋದು ನೀವು, ನಾವು ಬಂದಿದ್ದೀವಿ ಹೊಸ ದೃಶ್ಯ ನಿಮ್ಗೆ ತೋರ್ಸಾಕ. ಎಲ್ಲ ಇಲ್ಲಿಯೂ ಅಂಗಡಿಗಳು ಕೂತಾವ್ರಿ. ಜನದ ಜಾತ್ರೆ ಆಗೈತಿ, ಮಂದಿದ ಯಾತ್ರೆ ಆಗೈತಿ ಇಲ್ಲಿ. ಅಂದ್ರೆ ಏನಂದ್ರೆ ಟೂರಿಸ್ಟ್ ಇಟ್ಟು ಬಂದಾರ್ರಿ, ಏನು ಹೇಳಬೇಡ್ರಿ. ನೋಡ್ಬೋದು ನೀವು ಯಾವ ಟೈಪ್ ಟೂರಿಸ್ಟ್ ಅದಾರ. ನಾವು ಕೆಳಗೂ ಹೋಗಿ ಈಗ ತೋರಿಸ್ತೇನೆ ನಿಮ್ಗೆ. ಅತಿ ದೊಡ್ಡ ದೃಶ್ಯ ನೋಡ್ಬೋದು ನೀವು, ಯಾವ ನಮೂನಿ ಜನ ಕೂಡಿದಾರ ನೋಡಲಿಕ್ಕೆ. ಗೋಕಾಕ್ ಹೊಸ ಫಾಲ್ಸ್ದ ದೃಶ್ಯ ಫುಲ್ ಏಕ್ದಮ್ ಜಬರ್ದಸ್ತ್ ಐತ್ರಿ. ನಡ್ರಿ ನೋಡೋನು, ನಡ್ರಿ ನಡ್ರಿ ಹೋಗೋನು, ಕೆಳಗಿನ ವ್ಯೂ ನೋಡೋನು. ನೋಡ್ಬೋದು ನೀವು, ಎಲ್ಲ ಮಂದಿ ಕೆಳಗೆ ನೋಡಲಿಕ್ಕೆ ಹೊಂಟಿದಾರ. ನೋಡ್ಬೋದು ನೀವು ಎಲ್ಲರೂ ಎಲ್ಲಿಂದ ಎಲ್ಲಿಂದ ನೋಡತ್ತಾರ ಮಂದಿ ಅಂದ್ರೆ ಫಾಲ್ಸ್ ದೃಶ್ಯ ನೋಡ್ಬೋದು ನೀವು ಎಲ್ಲರೂ. ಅತಿ ಅತಿ ಪ್ರಮಾಣವಾಗಿ ನೀರು ಬಂದೈತ್ರಿ. ಈ ದೃಶ್ಯ ನೋಡ್ಬೇಕಂದ್ರೆ ನೀವು ಗೋಕಾಕ್ ಫಾಲ್ಸ್ಗೆ ಬರ್ಬೇಕ್ರಿ. ಬರ್ರಿ, ನೋಡ್ರಿ, ಎಂಜಾಯ್ ಮಾಡ್ರಿ. ಬಟ್ ನೀರು ಕಡೆ ಮುಂದೆ ಜಾಸ್ತಿ ಹೋಗಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ವೆರಿ ಡೇಂಜರ್. ನೋಡ್ರಿ, ನಿಮ್ಗೆ ಫಾಲ್ಸ್ ವ್ಯೂ ಅದು ತೋರಿಸಿದೀವಿ. ನೋಡ್ಬೋದು ನೀವು ಎಲ್ಲ ಟೂರಿಸ್ಟ್ ಯಾವ ಟೈಪ್ ಬಂದಿದ್ದಾರೆ. ಈಚೆ ಕಡೆ ನಾವು ವಾಪಸ್ ಬಂದಿದ್ದೀವಿ ಈಗ ಹೋಗಾಕ. ನೋಡ್ಬೋದು ನೀವು ಮಂದಿ ಯಾವ ಟೈಪ್ ಮುಂದೆ ಬಂದಿದ್ದಾರೆ ಎಲ್ಲ ನೋಡಲಿಕ್ಕೆ. ಮತ್ತು ಹೋಗಾತೀವಿ ರೀ ನಾವೀಗ. ನಿಮ್ಗೆ ವಿಡಿಯೋ ಚಲೋ ಅನ್ಸಿರ್ಬೋದು. ಚಲೋ ಅನ್ಸಿರ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ಎಲ್ಲರಿಗೂ ತೋರಿಸ್ರಿ. ಮತ್ತು ನಾವೀಗ ಹೊಂಟಿದ್ದೀವಿ ನೋಡ್ರಿ. ಮುಂದೆ ಟ್ರಾಫಿಕ್ ಯಾವ ಟೈಪ್ ಬಂದೈತಿ ನೋಡ್ಬೋದು ನೀವೆಲ್ಲರೂ. ಮತ್ತು ಎಲ್ಲ ದೃಶ್ಯ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಮೆಂಟ್ ಅತಿ ನನಗೆ ಭಾಳ ಚಲೋ ಅನಿಸ್ತೈತ್ರಿ ನೀವು ಕಮೆಂಟ್ ಮಾಡಿದ್ರೆ. ಅದಕ್ಕೆ ಏನು ಮಾಡಿರಿ, ನೀವು ಎಲ್ಲರೂ ಕಮೆಂಟ್ ಮಾಡಿರಿ. ನಡೀರಿ ಹೋಗೋನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಧನ್ಯವಾದಗಳು ಎಲ್ಲರಿಗೂ.
Yeah.